ಕಡೆಯಿಂದ ಈ ಹಾಕಿ ಕಾರ್ಯಕ್ರಮದಲ್ಲಿ, ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವಂತಹ ಎಲ್ಲ ನನ್ನ ಪ್ರೀತಿಯ ಬಂಧು ಮಿತ್ರರೇ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ನಮ್ಮೆಲ್ಲರ ಹಿರಿಯ ನಾಯಕರು, ಸತತವಾಗಿ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿನದಾಗಿ ಅಧ್ಯಕ್ಷರಾಗಿದ್ದಂತಹ ನಮ್ಮೆಲ್ಲರ ನಾಯಕರು, ಪ್ರಸ್ತುತ ರಾಜ್ಯ ಸರ್ಕಾರದ ಗೃಹ ಸಚಿವರು ಆದ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರೆ, ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರೇ, ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ MC Sudhakar ಅವರೇ, ಈ ಭಾಗದ ಲೋಕಸಭಾ ಸದಸ್ಯರು ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರೇ, ಮಂತರ್ ಗೌಡರವರೇ, ಪ್ರಮುಖವಾಗಿ ನಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಹೇಳಿ ನಮ್ಮನ್ನೆಲ್ಲ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಅದ್ಭುತವಾಗಿ ನಡೆಸ್ಕೊಡ್ತಾ ಇರುವಂತಹ ಶಾಸಕರು ಸಹೋದರರಾದ ಹಾಗೂ ಮುಖ್ಯಮಂತ್ರಿಗಳ ಲೀಗಲ್ ಅಡ್ವೈಸರ್ ಆದ ಪೊನ್ನಣ್ಣನವರ ಹಾಗೂ ಈ ಹಾಕಿ ಸಂಸ್ಥೆಯ ಅಧ್ಯಕ್ಷರಾದ ಮುತ್ತಣ್ಣ ರಾಶಿ ಸುಬ್ಬಯ್ಯರವರ, ಬೋಪಣ್ಣರವರೇ, MLCರಾದ ಸುಜಾ ಕುಶಾಲಪ್ಪರವರೇ ಹಾಗೂ ವೇದಿಕೆ ಮೇಲೆ ಅನೇಕ ಸರ್ಕಾರಿ ಅಧಿಕಾರಿಗಳಿದೆ. ನಿಮಗೆಲ್ಲರಿಗೂ ನಾನು ಈ ವಿಶೇಷವಾದ ಸಂದರ್ಭದಲ್ಲಿ ನಿಮಗೆಲ್ರಿಗೂ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಮುಂಚಿನ ದಿವಸಗಳಲ್ಲಿ ಟಿವಿಲಿ ಮತ್ತೆ ಪತ್ರಿಕೆಗಳಲ್ಲಿ ನಿಮ್ಮ ಹಾಕಿಯ ಈ ಒಂದು ನೋಡುವಂತಹ ಕೆಲಸ ಮಾಡ್ತಾ ಇದ್ವಿ. ಆದರೆ ಇವತ್ತು ದಿನ ಪ್ರತ್ಯಕ್ಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ, ಈ ಕ್ರೀಡೆಯನ್ನ ನೋಡಿ ಆನಂದ ಪಡುವಂತಹ ಈ ಒಂದು ಸಂದರ್ಭವನ್ನ ಕಲ್ಪಿಸಿಕೊಟ್ಟಿದ್ದೀರಿ. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ಕೊಡಗು ಅಂದ್ರೆ ಬರೀ ಕ್ರೀಡೆ ಅಲ್ಲ, ದೇಶ ಸೇವೆಗೆ ಅನೇಕ ಮಹನೀಯರು ತಮ್ಮ ಜೀವನವನ್ನು ಮುಡುಪಾಗಿಟ್ಟಂತಹ ಈ ಕೊಡಗು ಜಿಲ್ಲೆ ವೀರರ ಜಿಲ್ಲೆ. ಅನೇಕ ಜನ ಈ ದೇಶಕ್ಕಾಗಿ ತನ್ನ ಪ್ರಾಣವನ್ನ ಕೊಟ್ಟಂತಹ ಜಿಲ್ಲೆ ಕೊಡಗು ಜಿಲ್ಲೆ, ಕೊಡವ ಸಮಾಜ. ಕೊಡವ ಸಮಾಜದಲ್ಲಿ ಇವತ್ತು ಪೊನ್ನಣ್ಣನವರು ಶಾಸಕರಾಗಿದ್ದಾರೆ. ಅತ್ಯಂತ ಯಶಸ್ವಿ ವಕೀಲರು ಆಗಿದ್ರು, ಅಡ್ವೊಕೇಟ್ ಜನರಲ್ ಆಗಿದ್ರು. ಸೊ ನಿಮ್ಮ ಎಲ್ಲರ ಸೇವೆಯನ್ನು ಮಾಡಲಿಕ್ಕೆ ಇವತ್ತು ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ನಿಮ್ಗೆಲ್ಲ ಬಹಳಷ್ಟು ಹೆಮ್ಮೆ ಅನಿಸುವಂತಹ ಕೆಲಸಗಳನ್ನ ಪೊನ್ನಣ್ಣವರು ಇವತ್ತು ರಾಜ್ಯದಲ್ಲಿ ಮಾಡ್ತಾರೆ. ಸರ್ಕಾರದ ಟ್ರಬಲ್ ಶೂಟರ್ ಅಂತಾನೆ ನಾವೆಲ್ಲ ಪೊನ್ನಣ್ಣನವ್ರನ್ನ ಕರೆಯುವಂತಹ ಸಂದರ್ಭ. ಅತ್ಯಂತ ಸಾಮಾನ್ಯ ನಡವಳಿಕೆ, ಹಮ್ಮು ಬಿಮ್ಮು ಇಲ್ಲದಂತಹ ಪೊನ್ನಣ್ಣ ಮತ್ತೆ ಮಂತರ್ಗೌಡ ಇವರಿಬ್ಬರನ್ನ ನೀವು ಈ ಭಾಗದಿಂದ ಗೆಲ್ಲಿಸ್ಕೊಂಡಿದ್ದೀರಿ. ಕಾಂಗ್ರೆಸ್ ಪಕ್ಷದ ಎಲ್ಲ ನನ್ನ ನಾಯಕರ ಪರವಾಗಿ ಎಲ್ಲ ನನ್ನ ಪ್ರೀತಿಯ ಬಂಧುಗಳಿಗೆ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಯಾವತ್ತೂ ಕೊಡಗಿನ ಕೊಡವರ ಪರವಾಗಿ ನಾವೆಲ್ಲರೂ ಇರ್ತೇವೆ. ಕ್ರೀಡೆ ಜೊತೆಗೆ ಯಾವುದೇ ಸಂದರ್ಭದಲ್ಲೂ ಯಾವುದೇ ಸಹಾಯ ಬೇಕು ಅಂದ್ರೆ ಇಡೀ ಸರ್ಕಾರ ನಿಮ್ಮ ಜೊತೆ ಇರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಧ್ಯಕ್ಷರು ಹೇಳಿದ್ರು, ಮತ್ತೆ ನಮ್ಮ ಗೃಹ ಸಚಿವರು ಈಗಾಗಲೇ ನಮ್ಮ ನಾಯಕರು ಪರಮೇಶ್ವರ್ ಸಾಹೇಬ್ ಹೇಳಿದ್ದಾರೆ, ಬರುವ ವರ್ಷ ಇನ್ನೂ ಹೆಚ್ಚಿನ ಹಣವನ್ನ ಈ ಒಂದು ಕ್ರೀಡೆಗೆ ಕೊಡುವಂತ ಕೆಲಸವನ್ನ ನಾವೆಲ್ಲ ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದ್ರ ಜೊತೆಯಲ್ಲಿ ಕಳೆದ 2 ವಾರಗಳ ಮುಂಚೆ ನಡೆದಂತಹ ಕ್ಯಾಬಿನೆಟ್ ಸಭೆಯಲ್ಲಿ ಸುಮಾರು 8 ಎಕರೆ ಅಲ್ಲ ಪೊನ್ನಣ್ಣ, ಸರ್ಕಾರದಲ್ಲಿ 7 ಎಕರೆ ಸುಮಾರು 50 ಕೋಟಿ ರೂಪಾಯಿಗಳಿಗೂ ಹೆಚ್ಚಿನ ಬೆಲೆ ಬಾಳುವ ಜಮೀನನ್ನ ಕೊಡವ ಸಮಾಜಕ್ಕೆ ಕೊಟ್ಟಂತಹ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರ, ಡಾಕ್ಟರ್ ಜಿ ಪರಮೇಶ್ವರ್ ಅವರ ಸರ್ಕಾರ, ಡಿ.ಕೆ. ಶಿವಕುಮಾರ್ ಅವರ ಸರ್ಕಾರ ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನ್ಸ್ತದೆ. ಪೊನ್ನಣ್ಣ ಪ್ರತಿ ಸಂದರ್ಭದಲ್ಲಿ ಆ ಕ್ಯಾಬಿನೆಟ್ ಮುಗಿಯೋ ತನಕ ಸುಮಾರು ಒಂದು 20 ಸತಿ ಫೋನ್ ಮಾಡಿರ್ಬೋದು ನನಗೆ ಕ್ಯಾಬಿನೆಟ್ ಏನಾಯ್ತು, ನಮ್ಮ ಜನಕ್ಕೆ ಜಾಗ ಸಿಗ್ತಾ ಅಂತ ಹೇಳಿ. ಪೊನ್ನಣ್ಣ ಹೇಳಿದ್ಮೇಲೆ ಮುಖ್ಯಮಂತ್ರಿಗಳೇನು ಇಲ್ಲ ಅಂತ ಹೇಳಲ್ಲ, ಆದ್ರೂ ನಿಮ್ಮ ಸಮಾಜದ ಬಗ್ಗೆ ಪೊನ್ನಣ್ಣನವರಿಗೆ ಇರುವಂತಹ ಕಾಳಜಿ, ಅವರು ತೋರ್ತಾ ಇರುವಂತಹ ಪ್ರೀತಿ ನನಗೆ ಬಹಳಷ್ಟು ಹೆಮ್ಮೆ ಅನಿಸ್ತು ಅವತ್ತಿನ ದಿನ. ಅದಾದ ನಂತರ ಪೊನ್ನಣ್ಣ ನಾನೇ ಫೋನ್ ಮಾಡಿ ಹೇಳಿದೆ, ಸಚಿವ ಸಂಪುಟದಲ್ಲಿ ಪೊನ್ನಣ್ಣ ಏನು ಮಾರ್ಕೆಟ್ ಪ್ರೈಸ್ ಇದೆ ಅದೊಂದು 5-6 ಪರ್ಸೆಂಟಿಗೆ ನಿಮಗೆ ಜಮೀನು ಸಿಕ್ಕಿದೆ ಅಂತ. ಇವತ್ತು ಸುಮಾರು 50 ಕೋಟಿ ರೂಪಾಯಿಗೂ ಹೆಚ್ಚಿನ ಒಂದು ಜಮೀನನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಕೊಡವ ಸಮಾಜಕ್ಕೆ ಕೊಟ್ಟಿರುವಂಥದ್ದು ಬಹಳ ಹೆಮ್ಮೆಯ ವಿಷಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ.